ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖಪಂಕಜ ಕಂಠಾದ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋ ಭಾಗಧಾರಿಣಿ ಅಧೋ ಭಾಗಧಾರಿಣಿ ಎನ್ನುವ ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿನ ವಾಗ್ಭವ ಕೂಟೈಕವಾದ ಅಮ್ಮನವರ ಮುಖಪಂಕಜ, ಶಿರಸ್ಸಿನಿಂದ ಕಂಠದವರೆಗಿನ ಮಂತ್ರರೂಪ ಶರೀರವನ್ನು ವರ್ಣಿಸಿದರು ಆಚಾರ್ಯರು. ಕ ಎ ಇ ಲ ಹ್ರೀಂ ಎನ್ನುವ 5 ಅಕ್ಷರಗಳ ಮಂತ್ರ ವಾಗ್ಭವಕೂಟ. ತಮ್ಮ ಸೌಂದರ್ಯ ಲಹರಿಯಲ್ಲಿ 2, 3, 4 ಅಧ್ಯಾಯಗಳಲ್ಲಿ 5ನೇ ಅಧ್ಯಾಯದಿಂದ ಕಂಠದಿಂದ ಮಧ್ಯ ಸೊಂಟದವರೆಗಿನ ಕಟಿಪ್ರದೇಶದವರೆಗೂ ಮಂತ್ರರೂಪ ಶರೀರವನ್ನು ದರ್ಶನ ಮಾಡಿದರು. ಅದೇ ಕಾಮರಾಜಕೂಟ. ಹ ಸ ಕ ಹ ಲ ಗ್ರೀಂ ಎನ್ನುವ 6 ಅಕ್ಷರಗಳ ಮಂತ್ರರೂಪವೇ ಮಧ್ಯಕೂಟ. ಇನ್ನು ಈ 6ನೆಯ ಅಧ್ಯಾಯದಲ್ಲಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋಭಾಗ ಅಧೋಭಾಗಧಾರಿಣಿ ಎನ್ನುವ ಶಕ್ತಿಕೂಟ ಸೊಂಟದಿಂದ ಕೆಳಗಿನ ಪಾದಗಳವರೆಗೂ ಇರುವ ಜಗನ್ಮಾತೆಯ ಸ ಕ ಲ ಹ್ರೀಂ ಎನ್ನುವ 4 ಅಕ್ಷರಗಳ ಮಂತ್ರ ಸ್ವರೂಪವನ್ನು ದರ್ಶನ ಮಾಡಿಸುತ್ತಿದ್ದಾರೆ. ಜಗದ್ಗುರುಗಳು ನಮಗೆ ಮುಂದೆ ಮಾರ್ಗದರ್ಶನ ಮಾಡುತ್ತಾ ತಾನು ದರ್ಶಿಸಿ ಅನುಭವಾನುಭೂತಿಗಳ ಮೂಲಕ ತಾನು ಹೊಂದಿದ ಅಪರಿಮಿತ ಆನಂದವನ್ನು, ಶಾಂತಿಯನ್ನು ನಮ್ಮೆಲ್ಲರ ಮೇಲಿನ ಅಪಾರ ದಯೆಯಿಂದ, ಅಯಾಚಿತ ಕರುಣೆಯಿಂದ ನಮ್ಮೆಲ್ಲರಿಗೆ ದರ್ಶನ ಮಾಡಿಸುತ್ತಿದ್ದಾರೆ. ಇಂತಹ ಅವಕಾಶ ನಮಗೆ ಮತ್ತೆ ಮತ್ತೆ ದೊರಕುತ್ತದೆಯೇ? ಅದಕ್ಕೆ ಸದ್ಗುರುವಿನ ಹಿಂದೆ ನರಕಕ್ಕಾದರೂ ಸರಿಯೇ ನಡೆದು ಹೋಗಬೇಕು ಎನ್ನುತ್ತಾರೆ ಹಿರಿಯರು. ನರಕಕ್ಕೆ ತಕ್ಕೆ ಬ್ರಹ್ಮಾದಿ ದೇವತೆಗಳೂ ಕೂಡ ಅಪರೂಪ ಅಸಾಧ್ಯವಾದ ಆ ಜಗನ್ಮಾತೆಯ ದರ್ಶನ ಮಾಡಿಸುತ್ತೇನೆಂದು ಪರಮಗುರು ನಮ್ಮನ್ನು ತಮ್ಮ ಹಿಂದೆ ಇಟ್ಟುಕೊಂಡು ಶ್ಲೋಕ ರೂಪ ಮೆಟ್ಟಿಲುಗಳನ್ನು ಹತ್ತಿಸುತ್ತಿರುವಾಗ ಮೂರ್ಖರಾಗಿ ಹಿಂತಿರುಗಬಹುದೇ? ಆ ಪರಮ ಗುರುವಿನ ಕೃಪೆ ಒಂದು ಹನಿಯಷ್ಟು ನಮ್ಮ ಮೇಲೆ ಬಿದ್ದರೂ ಸಾಕು, ನಮ್ಮ ಜನ್ಮ ಜನ್ಮಾಂತರ ಪಾಪಗಳೆಲ್ಲ ಕಳೆದು ನಾವು ಒಳ್ಳೆಯ ಮುತ್ತುಗಳಂತಾಗಿ ಆ ತಾಯಿಯ ಕಂಠ ಪ್ರದೇಶದಲ್ಲಿ ಹಾರಗಳಾಗುತ್ತೇವೆ. ನರಕದಲ್ಲೂ ನಂದನ ವನವನ್ನು ಸೃಷ್ಟಿಸಿ ತೋರಿಸಬಲ್ಲ ಸಮರ್ಥ ಗುರುವು ಅವರು. ಅಂತಹವರು ಅಮ್ಮನವರ ಸೌಂದರ್ಯ ಲಹರಿಯಲ್ಲಿ ಮುಳುಗು ಹಾಕಿ, ಅಂದರೆ ತಾವು ಉದ್ಧಾರವಾಗಿ ಎಂದು, ನಮಗೂ ಉದ್ಧಾರವಾಗಿ ಎಂದು ಹೇಳುತ್ತಿರುವಾಗ ನಾವು ಆಲಸ್ಯ ಮಾಡಬೇಕೇಕೆ? ಸಕಲ ಹ್ರೀಂ ಎನ್ನುವ ನಾಲ್ಕಕ್ಷರಗಳ ಮಂತ್ರ ಶರೀರ ದರ್ಶನಕ್ಕೆ, ಶಕ್ತಿ ಮಾತೆಯ ವಿರಾಟ್ ರೂಪ ದರ್ಶನಕ್ಕೆ, ಜಗನ್ಮಾತೆಯ ಪಾದ ದರ್ಶನಕ್ಕೆ, ಸ್ಪರ್ಶನಕ್ಕೆ ಪರಮ ಗುರುವಿನ ಹಿಂದೆ ಹೋಗೋಣ. ಸೃಷ್ಟಿ ಶಕ್ತಿಗೆ ಪ್ರತಿಬಿಂಬ ಆ ಶಕ್ತಿಕೂಟವೇ ಅಮ್ಮನವರ ಸೊಂಟದಿಂದ ಪಾದಗಳವರೆಗೆ ಇರುವ ಶರೀರ. ಸೃಷ್ಟಿ ಶಕ್ತಿಗದು ಪ್ರತಿರೂಪ. ಮೂಲಾಧಾರದಲ್ಲಿನ ಕುಂಡಲಿನಿ ಶಕ್ತಿಗೆ ಇದು ಆವಾಸ ಸ್ಥಾನ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕವೆನ್ನುವ ಮೂರು ಚಕ್ರಗಳಿಗಿದು ಮೂಲ ಸ್ಥಾನ. ನಾಭಿ, ಉದರ, ಕಿಬ್ಬೊಟ್ಟೆ, ಗುದ ಪ್ರದೇಶ, ಜನನಾಂಗ, ಜಘನಗಳು, ಊರುಗಳು ಅಥವಾ ತೊಡೆಗಳು, ಜಾನುಗಳು, ಪಾದಗಳು, ಬೆರಳುಗಳು, ಉಗುರು, ಹೀಗೆ ಇದೆಲ್ಲ ಕ್ರಿಯಾಶಕ್ತಿಗೆ ಸ್ಥಾನಗಳು. ಸೃಷ್ಟಿಗೆ ಪ್ರತಿಸೃಷ್ಟಿ ಆಗುವುದರಲ್ಲಿ, ಸೃಷ್ಟಿಯಲ್ಲಿ ಸರ್ವ ಕಾರ್ಯಗಳು ಕೈಗಳಿಂದಲೇ ಆಗುವುದರಲ್ಲಿ ಸಹಕರಿಸುವ ಪ್ರಧಾನ ಪಾತ್ರವಿರುವ ಭಾಗಗಳಿವು. ಅದಕ್ಕೆ ಅಮ್ಮನವರ ನಿತಂಬ ವೈಭವವನ್ನು 81ನೆಯ ಶ್ಲೋಕದಲ್ಲಿ ಆದಿಶಂಕರರು ಅದ್ಭುತವಾಗಿ ವರ್ಣಿಸುತ್ತಿದ್ದಾರೆ. ಶ್ಲೋಕ 82, ಅಮ್ಮನವರ ಊರು ಅಂದರೆ ಮಂಡಿಗಳ ವೈಭವ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಕರೀಂದ್ರಾಣಾಂ ಶುಂಡಾನ್ ಕನಕಕದಲೀ ಕಾಂಡಪಟಲೀಂ ಉಭಾಭ್ಯಾಮೂರುಭ್ಯಾಂ ಉಭಯಮಪಿ ನಿರ್ಜೇತ್ಯ ಭವತಿ ಸುಹೃತಾಭ್ಯಾಂ ಪತ್ಯುಃ ಪ್ರಣತಿ ಕಠಿಣಾಭ್ಯಾಂ ಗಿರಿಸುತೆ ವಿಧಿಜ್ಞೆ ಜಾನುಭ್ಯಾಂ ವಿಬುಧಕರಿಕುಂಭದ್ವಯಮಸಿ.
ಅರ್ಥ ಹೀಗಿದೆ. ಹೇ ಹಿಮಗಿರಿ ಪುತ್ರಿ ತಾಯಿ, ವೇದಾರ್ಥ ವಿಧಿಗಳನ್ನು ಅರಿತು ಆರಾಧಿಸುವವರ ರಾಜ್ಞಿ ಜಗದಂಬೆ, ಗಜರಾಜನ ಸೊಂಡಿಲುಗಳು, ಚಿನ್ನದ ಬಾಳೆ ಕಂದುಗಳ ಸಮುದಾಯ, ಇವೆರಡನ್ನು ನಿನ್ನ ತೊಡೆಗಳ ಸೌಂದರ್ಯದಿಂದ ಜನಿಸಿದ್ದೀಯೇ, ಜಯಿಸಿದ್ದೀಯೇ. ಇನ್ನು ನಿನ್ನ ಜಾನುಗಳಾಗಿ ಗುಂಡಾಗಿ ಸುತ್ತಿಕೊಂಡಿದ್ದು ಶೋಭಸ್ಕರವಾಗಿ ಕಾಣುತ್ತಿವೆ. ನಿನ್ನ ಗಂಡನಾದ ಪರಮೇಶ್ವರನಿಗೆ ವಿಧಿ ಪ್ರಕಾರ ನಮಸ್ಕಾರ ಮಾಡುವುದರಿಂದ ಶೋಭಾಯಮಾನವಾಗಿರುವ ನಿನ್ನ ಮಂಡಿಗಳು ಕಠಿಣವಾಗಿ ದಿಗ್ಗಜಗಳ ಕುಂಭಗಳ ಕಠಿಣತ್ವವನ್ನು ಜಯಿಸಿವೆ. ಶ್ರೀ ಶಂಕರರು ಜಗನ್ಮಾತೆಯ ಊರು ಅಂದರೆ ತೊಡೆ, ಮಂಡಿ ಅಂದರೆ ಮೊಣಕಾಲುಗಳ ವೈಭವವನ್ನು ವರ್ಣಿಸುತ್ತಿದ್ದಾರೆ. ಆ ತಾಯಿಯ ತೊಡೆಗಳು ಚಿನ್ನದ ಬಾಳೆಯ ಕಂದುಗಳಂತೆ ಇವೆ. ಇವು ಸೌಂದರ್ಯಕ್ಕೆ ನಿಲಯಗಳು.
ಇಲ್ಲೊಂದು ಸಣ್ಣ ಕಥೆ. ಮಧುರೆ ಮೀನಾಕ್ಷಿ ಆಲಯದಲ್ಲಿ ಒಬ್ಬ ಮಹಾಶಿಲ್ಪಿಯಿದ್ದ. ಶಿಲ್ಪಕಲೆಯೇ ಆತನ ತಪಸ್ಸು. ಆಲಯ ನಿರ್ಮಿಸುತ್ತಾ 1000 ಸ್ತಂಭ ಮಂಟಪದಲ್ಲಿ ಅದ್ಭುತ ದೇವತಾಶಿಲ್ಪಗಳನ್ನು ಕೂಡಿಸಬೇಕೆಂದು ಆಜ್ಞೆ ಮಾಡಿದ ಮಧುರೆಯ ರಾಜ ಆ ಶಿಲ್ಪಾಚಾರ್ಯನಿಗೆ. ಆ ಶಿಲ್ಪಾಚಾರ್ಯ ಅದರಂತೆ ಶಿಲ್ಪಗಳನ್ನು, ಇಂದು ನಾವು ಮಧುರೆಯ ದೇವಾಲಯದಲ್ಲಿ ನೋಡುವ ಮಹಾದ್ಭುತ ಶಿಲ್ಪಗಳನ್ನು ತನ್ನ ತಪಶಕ್ತಿಯಿಂದ ಯುಗ ಪರ್ಯಂತ ಜೀವಕಳೆಯನ್ನು ಬೀರುತ್ತಾ ಆಯಾ ದೇವತಾ ಸಾಕ್ಷಾತ್ಕಾರವಾಗುವಂತೆ ಸೃಷ್ಟಿಸಿದ ಕಲ್ಲಿನಲ್ಲಿ. ಆನಂದಗೊಂಡ ರಾಜ ತನ್ನ ರಾಣಿಯದೊಂದು ಶಿಲ್ಪ ಕೆತ್ತಲು ಹೇಳಿದ. ಆ ಶಿಲ್ಪಿ ಏಕಾಗ್ರತೆಯಿಂದ ಅದನ್ನು ಕೆತ್ತಿದ. ಆ ರಾಣಿಯ ತೊಡೆಯ ಮೇಲಿದ್ದ ಹುಟ್ಟು ಮಚ್ಚೆಯನ್ನು ಕೂಡ ಆ ಮಹಾಶಿಲ್ಪಿ ತನ್ನ ತಪಸ್ಸಿದ್ಧಿಯಿಂದ ಮನೋನೇತ್ರಕ್ಕೆ ಕಾಣಿಸಿದಂತೆ ಕೆತ್ತಿದ. ರಾಜನಿಗೆ ಇದು ಕೋಪಕ್ಕೆ ಕಾರಣವಾಯಿತು. ಆ ಶಿಲ್ಪಾಚಾರ್ಯ ತನ್ನ ರಾಣಿಯನ್ನು ಸ್ನಾನ ಮಾಡುವ ಸಮಯದಲ್ಲಾದರೂ ರಹಸ್ಯವಾಗಿ ಹೊಂಚು ಹಾಕಿ ನೋಡಿರಬೇಕೆಂದು, ಅದರಿಂದಲೇ ಗಂಡನಾದ ತನಗೆ ಮಾತ್ರ ತಿಳಿದ, ಇತರರಿಗೆ ತಿಳಿಯುವ ಅವಕಾಶವೇ ಇಲ್ಲವಾಗಿರುವ ಅವಳ ತೊಡೆಯ ಮೇಲಿನ ಹುಟ್ಟು ಮಚ್ಚೆಯನ್ನು ಶಿಲ್ಪದಲ್ಲಿ ತೋರಿಸಿ ಪ್ರದರ್ಶಿಸಿ ಸರಿಯವರಲ್ಲಿ ತನಗೂ ರಾಣಿಗೂ ಅವಮಾನ ಮಾಡಿದನೆಂದು ಕೋಪಗೊಂಡ. ರಾಜನಿಗೆ ಶಿಕ್ಷೆ ಕೊಡುವುದೊಂದು ಕಷ್ಟವೇ? ಶಿಲ್ಪಾಚಾರ್ಯನ ಕಣ್ಣು ಕಾಣದಂತೆ ಮಾಡಿರೆಂದು ಆಜ್ಞೆಯಿತ್ತ. ಆದರೆ ಆ ಮಹಾ ತಪಸ್ಸಿದ್ಧ ಶಿಲ್ಪಕಲೆಯನ್ನು ತಪಸ್ಸೆಂದೇ ಭಾವಿಸಿ ಪೂಜಿಸಿದ ಆ ಮಹಾಶಿಲ್ಪಿ ರಾಜನ ಎದುರಿಗೆ ಸ್ವಯಂ ತಾನೇ ತನ್ನ ಕಣ್ಣುಗಳನ್ನು ಕಿತ್ತುಕೊಟ್ಟ. ತನ್ನ ಈ ಅಕಾರ್ಯದಿಂದ ರಾಜ ಅಂಧನಾದ. ಪಶ್ಚಾತ್ತಾಪದಿಂದ ಶಿಲ್ಪಿಯ ಕಾಲ ಮೇಲೆ ಬಿದ್ದು ಕ್ಷಮೆ ಬೇಡಿದ. ಮಧುರೆ ಮೀನಾಕ್ಷಿ ಸಂಕಟಪಟ್ಟಳು. ಮಹಾಶಿಲ್ಪಿ ತನ್ನ ಭಕ್ತ, ಶಿಲ್ಪಕಲೆ ಶಿಲ್ಪಶಾಸ್ತ್ರವನ್ನು ತಪಸ್ಸಾಗಿ ಭಾವಿಸಿದ ಆ ಶಿಲ್ಪಿಯ ಕಣ್ಣುಗಳೇ ಹೋದರೆ ಇನ್ನು ತನ್ನ ಮಹಾತ್ಮೆ ಎಲ್ಲಿ ಉಳಿಯಿತು? ಶಿಲ್ಪಿಯ ಸ್ತೋತ್ರದಿಂದ ಸಾಕ್ಷಾತ್ಕಾರಗೊಂಡು ಅಮ್ಮ ಮಧುರೆ ಮೀನಾಕ್ಷಿ ರಾಜನನ್ನು ಹೀಯಾಳಿಸಿದಳು. ಶಿಲ್ಪಿ ರಾಜರಿಬ್ಬರಿಗೂ ದೃಷ್ಟಿ ಪ್ರಸಾದಿಸಿದಳು. ರವಿ ಕಾಣದ್ದನ್ನು ಕವಿ ಕಾಣುತ್ತಾನೆ ಎಂದ ಹಾಗೆ ಸೂರ್ಯಕಿರಣ ಹೋಗಲಾರದೆಡೆಗೂ ಕವಿ ದೃಷ್ಟಿ ಹೋಗಬಲ್ಲದು, ಶಿಲ್ಪಿ ದೃಷ್ಟಿ ದಿವ್ಯ ದೃಷ್ಟಿಯಾಗಬಲ್ಲದು. ಇಷ್ಟೊಂದು ದೇವತಾ ವಿಗ್ರಹಗಳನ್ನು ಜೀವ ಕಳೆಯಿಂದ ಕೂಡಿದ ಹಾಗೆ ಸೃಷ್ಟಿಸಬಲ್ಲ ಮಹಾಶಿಲ್ಪಿಯ ದಿವ್ಯ ದೃಷ್ಟಿಯನ್ನು ಸಂದೇಹಿಸಿದ ರಾಜನ ಕಣ್ಣು ತೆರೆಸಿದಳು ಜಗನ್ಮಾತೆ. ಹಾಗೆಯೇ ಮಹಾಭಕ್ತ ತಪಸ್ಸಂಪನ್ನ ಕಾರಣ ಜನ್ಮರಾದ ಆದಿಶಂಕರಾಚಾರ್ಯರು ಮಹಾಯೋಗೀಶ್ವರರಾಗಿ ಶಿವನ ಹೃದಯದೊಳಕ್ಕೆ ಇಳಿದು ಕಾಮೇಶ ಜ್ಞಾತ ಸೌಭಾಗ್ಯ ಮಾರ್ಧವೋರು ದ್ವಯಾನ್ವಿತ ಎಂದು ಲಲಿತಾ ಸಹಸ್ರನಾಮದಲ್ಲಿ ವಶಿನ್ಯಾದಿ ವಾಗ್ದೇವತೆಗಳು ಕಾಮೇಶ್ವರನಾದ ಪರಮೇಶ್ವರ ಮಾತ್ರವೇ ತಿಳಿದುಕೊಳ್ಳುವ ನೋಡುವ ಸೌಭಾಗ್ಯ ಮಾರ್ಧವವುಳ್ಳ ಊರು ದ್ವಯವಿರುವ ತಾಯಿ ಎಂದು ಕೀರ್ತಿಸಿದ ಆ ತಾಯಿಯ ಚಿನ್ನದ ಬಾಳೆಯ ಕಂದಿನಂತಿರುವ ತೊಡೆಗಳನ್ನು, ಸೌಂದರ್ಯವನ್ನು ದರ್ಶಿಸಿ ನಮಗೂ ದರ್ಶನ ಮಾಡಿಸಿದರು ಆದಿಶಂಕರರು. ಅಷ್ಟೇ ಅಲ್ಲ, ಮಾನವ ಶರೀರದಲ್ಲಿ ತೊಡೆಗಳಿಗೆ ಹೆಚ್ಚು ಪ್ರಾಧಾನ್ಯತೆ ಇದೆ. ನಡೆಯುವುದಕ್ಕೆ ಮೂಲವಾದ ಕಾಲುಗಳಿಗೆ ಆಧಾರ, ಮೂಲ ಸ್ಥಾನವಾದ ತೊಡೆಗಳು. ಈ ತೊಡೆಗಳ ಸ್ಥಾನದಿಂದ ಹೃದಯಕ್ಕೆ ರಕ್ತ ಪ್ರಸರಣ ಮಾಡುವ ಅತ್ಯಂತ ಪ್ರಾಮುಖ್ಯವಾದ ನಾಡಿ ಸಮುದಾಯವಿದೆ. ಆದ್ದರಿಂದಲೇ ಇಂದು ಹೃದಯ ರೋಗಗಳ ಪರೀಕ್ಷೆಯಲ್ಲಿ ಮೊದಲ ಆಂಜಿಯೋಗ್ರಾಮ್ ಎನ್ನುವ ಪರೀಕ್ಷೆಯಲ್ಲಿ ತೊಡೆಯಲ್ಲಿನ ಒಂದು ರಕ್ತನಾಳದ ಮೂಲಕ ಅತಿ ಸೂಕ್ಷ್ಮವಾದ ಎಳೆಯೊಂದನ್ನು, ಅಂದರೆ ವೈರ್ ತೂರಿಸಿ ಹೃದಯ ಭಾಗ ಸನ್ನಿಹಿತವಾಗುತ್ತಿರುವ ಹಾಗೆ ಯಾವ ಯಾವ ರಕ್ತನಾಳಗಳಲ್ಲಿ ಅವರೋಧ ಅಂದರೆ ಬ್ಲಾಕ್ ಇದೆಯೋ, ರಕ್ತ ಗಡ್ಡೆ ಕಟ್ಟಿದೆಯೋ ಎನ್ನುವುದನ್ನು ಯಂತ್ರಗಳ ಮೂಲಕ ತಿಳಿದುಕೊಳ್ಳುತ್ತಾರೆ ಹೃದ್ರೋಗ ನಿಪುಣರು. ಆನಂತರವೇ ಅಗತ್ಯವಿದ್ದರೆ ಶಸ್ತ್ರಚಿಕಿತ್ಸೆ ಮಾಡುತ್ತಾರೆ. ಇನ್ನು ಸ್ತ್ರೀಯರಿಗೆ ಅಂದ ಚೆಂದ ತೊಡೆಗಳು ಸೃಷ್ಟಿ ಎಂದರೆ ಅಂದ ಚೆಂದ ತೊಡೆಗಳು ಸೃಷ್ಟಿ ಎಂದರೆ ಪ್ರಸವ ಕಾಲದಲ್ಲಿ ನೋವು ತುದಿಮುಟ್ಟಿ ಮಗು ಹುಟ್ಟುವ ಸಮಯದಲ್ಲಿ, ಮಗುವಿನ ತಲೆ ಕಾಣಿಸಿಕೊಂಡ ಸಮಯದಲ್ಲಿ ಅದು ಭೂಪತನವಾಗುವವರೆಗೂ ಸುಮಾರು 5-6 ನಿಮಿಷಗಳ ಕಾಲ ಸ್ತ್ರೀಗೆ ಯಮಗಂಡ ಕಾಲವೇ, ಜೀವನ್ಮರಣ ಸಮಸ್ಯೆ, ಪುನರ್ಜನ್ಮವೋ ಮರಣವೋ ಎನ್ನುವ ಕ್ಲಿಷ್ಟ ಕಾಲವದು ಸ್ತ್ರೀಯರಿಗೆ. ಮಗು ಹೊರಗೆ ಬರುವ ಸಮಯದಲ್ಲಿ ಒತ್ತಡವೆಲ್ಲ ತೊಡೆಗಳ ಮೇಲೆ ಇರುತ್ತದೆ. ತೊಡೆಗಳು ಮುರಿದು ಹೋಗುತ್ತವೆಯೋ ಎನ್ನುವಂತಹ ದುಸ್ಸಹವಾದ ನೋವು, ವೇದನೆಯನ್ನು ತಡೆದುಕೊಳ್ಳಬೇಕು. ತಾಯಿಯಾಗುವಳು ಒಂದು ತರಹ ಚೇತನಾರಹಿತ ಸ್ಥಿತಿಯಲ್ಲಿರುತ್ತಾಳೆ. ನೋವಿನಿಂದ ಮಗುವಿನ ಅಳು ಮತ್ತೆ ಆ ಸ್ತ್ರೀಯನ್ನು ಈ ಲೋಕಕ್ಕೆ ತರುತ್ತದೆ. ಆ ಮಗುವನ್ನು ನೋಡಿ ಉಕ್ಕಿದ ಮಾತೃ ಮಮತೆಯಿಂದ ಅಷ್ಟರವರೆಗೂ ಅನುಭವಿಸಿದ ದುಸ್ಸಹ ಪ್ರಸವ ವೇದನೆಯನ್ನು, ನರಕ ಯಾತನೆಯನ್ನು ಮರೆತು ಹೋಗುತ್ತಾಳೆ. ಇದೇ ಮಾತೃತ್ವದ ಅದ್ಭುತ ಚಮತ್ಕಾರ, ಮಮಕಾರ. ಈಗಿನ ಕಾಲದಲ್ಲಿ ಸಿಸೇರಿಯನ್ ಆಪರೇಷನ್ಗಳಿಂದಾಗಿ ಅಂತಹ ನೋವೂ ಇಲ್ಲ, ಅನುಭೂತಿಯೂ ಇಲ್ಲ ಇಂದಿನ ಯುವತಿಯರಿಗೆ. ತೊಡೆಗಳು ಎಷ್ಟು ದೃಢವಾಗಿ ನೋವು ತಡೆಯುವ ಶಕ್ತಿ ಹೊಂದಿರುತ್ತವೋ ಅಷ್ಟು ಆ ತಾಯಿಯಾಗುವವಳಿಗೆ ಪ್ರಸವ ಸುಖವಾಗುತ್ತದೆ. ನೋಡಲು ಸುಂದರವಾಗಿ, ರೋಮರಹಿತವಾಗಿ ಚಿನ್ನದ ಬಾಳೆಯ ಕಂದಿನಂತೆ ಇರುವ ಸ್ತ್ರೀಯರ ತೊಡೆಗಳು ಸೃಷ್ಟಿಯನ್ನು ಭರಿಸುವ ಶಕ್ತಿವಂತವಾದ ಶಕ್ತಿಕಾರಕಗಳು. ಜಗನ್ಮಾತೆ ಸರ್ವಸೃಷ್ಟಿಗೂ ತಾಯಿ. ಪುರಾಣಗಳಲ್ಲಿ ನರನಾರಾಯಣರು ತಮ್ಮ ತೊಡೆಯಿಂದ ಊರ್ವಶಿ ಮುಂತಾದ ಅಪ್ಸರೆಯರನ್ನು ಸೃಷ್ಟಿಸಿದರು ಎಂದು ಹೇಳುತ್ತಾರೆ. ಇದಕ್ಕೊಂದು ಕಥೆಯಿದೆ. ನರನಾರಾಯಣರು ಶ್ರೀಮನ್ನಾರಾಯಣಾಂಶ ಸಂಭೂತರು.
ಬದರಿಕಾಶ್ರಮದಲ್ಲಿ ಇವರಿಬ್ಬರು ತಪೋಮಗ್ನರಾಗಿದ್ದು ನಿಷ್ಠೆಯಲ್ಲಿದ್ದಾರೆ. ಸಹಜವಾಗಿ ಇಂದ್ರನಿಗೆ ತಪಸ್ಸು ಮಾಡುವವರೆಂದರೆ ಸಹಜವಾಗಿಯೇ ತುಂಬಾ ಭಯ. ತನ್ನ ಇಂದ್ರ ಪದವಿಯನ್ನು ಅವರು ತಪಸ್ಸಿನಿಂದ ಸಾಧಿಸಿಕೊಳ್ಳುತ್ತಾರೆಂದು ಅವರಿಗೆ ಎಷ್ಟೋ ಅಡ್ಡಿಗಳನ್ನು ಉಂಟು ಮಾಡುತ್ತಿರುತ್ತಾನೆ. ಕೆಲವರು ತಾಪಸಿಗಳ ವಿಷಯದಲ್ಲಿ ವಿಘ್ನ ಉಂಟು ಮಾಡಿ ವಿಜಯ ಪಡೆಯುತ್ತಾನೆ. ಮತ್ತೆ ಕೆಲವರ ವಿಷಯದಲ್ಲಿ ಘೋರ ಪರಾಜಯವನ್ನುಂಡು ಸಾಯದೆ ಲೋಕೋಕ್ತಿಯಲ್ಲಿ ಸೊಟ್ಟ ಕಣ್ಣಿನವನು ಎನ್ನಿಸಿಕೊಂಡು ಶುಕ್ರಾಚಾರ್ಯನಂತೆ ಬದುಕುತ್ತಾನೆ. ಯುವಕರಾದ ನರನಾರಾಯಣರ ತಪೋಭಂಗ ಮಾಡಿ ಅವರನ್ನು ಆಕರ್ಷಿಸುವುದಕ್ಕೆ ದೇವನರ್ತಕಿಯರನ್ನು ಕಳುಹಿಸಿದ ಇಂದ್ರ ಅವರ ಗೀತವಾದ್ಯಗಳು ನಾಟ್ಯಗಳಿಂದ ಬದರಿಕಾಶ್ರಮ ಪ್ರಾಂತವೆಲ್ಲ ಪ್ರತಿಧ್ವನಿತವಾಯಿತು. ನರನಾರಾಯಣರು ತಪಸ್ಸಿನಿಂದ ಬೆಚ್ಚಿ ಬಿದ್ದೆದ್ದು ನೋಡಿದರು. ಸುತ್ತಲೂ ಅಪ್ಸರ ಸ್ತ್ರೀಯರು, ಅವರ ಸೌಂದರ್ಯ ಪ್ರದರ್ಶನ, ನೃತ್ಯ ಗೀತೆಗಳ ಆರ್ಭಟ, ಮನ್ಮಥನ ಪ್ರಭಾವದಿಂದ ಅಕಾಲದಲ್ಲಿ ವೃಕ್ಷಗಳು ಹೂಬಿಡುವುದು, ಸುಮ ಸೌರಭಗಳು, ಭ್ರಮರ ಝಂಕಾರ, ಕೋಗಿಲೆಯ ಕುಹು, ನವಿಲಿನ ನೃತ್ಯ, ಒಂದೇ ಎರಡೇ ಪ್ರಕೃತಿಯೆಲ್ಲ ಆಕರ್ಷಣೀಯವಾಗಿ ಬದಲಾಗಿದೆ. ನರನಾರಾಯಣರು ಒಬ್ಬರನ್ನೊಬ್ಬರು ನೋಡಿಕೊಂಡರು. ವಿಷಯವೇನೆಂದು ಕ್ಷಣದಲ್ಲಿ ಅವರ ದಿವ್ಯ ದೃಷ್ಟಿಗೆ ಅರ್ಥವಾಯಿತು. ತಮ್ಮ ಜಿತೇಂದ್ರಿಯತ್ವ ಎಷ್ಟು ಮಹತ್ತರವಾದುದೋ, ತಪಶ್ಶಕ್ತಿ ಎಂತಹುದೋ ಅಜ್ಞನಾದ ಇಂದ್ರನಿಗೆ ತಿಳಿಸಬೇಕು ಎಂದುಕೊಂಡರು. ನಾರಾಯಣ ತನ್ನ ತೊಡೆಯನ್ನು ತನ್ನ ಅಂಗೈಯಿಂದ ಉಜ್ಜಿದ. ಆ ತೊಡೆಯಿಂದ ಅದ್ಭುತ ಸೌಂದರ್ಯ ರಾಶಿಯೊಂದು ಈಚೆಗೆ ಬಂತು. ಹುಟ್ಟುತ್ತಲೇ ಆ ಕ್ಷಣದಿಂದಲೇ ನೃತ್ಯ ಗಾನ ಕಲಾ ಕೋವಿದೆಯಾಗಿ ನರ್ತನ ಮಾಡಿದಳು. ತೊಡೆಯಿಂದ ಹುಟ್ಟಿದ ಆ ಅಂದ ಚಂದದ ಭಾಮೆಯೇ ಊರ್ವಶಿ ಎಂದೆನಿಸಿಕೊಂಡಳು. ಈ ಅದ್ಭುತವನ್ನು ನೋಡಿ ಇಂದ್ರ ಮಿಕ್ಕ ದೇವ ನರ್ತಕಿಯರು ನಿಬ್ಬೆರಗಾದರು. ತಮ್ಮಲ್ಲೇ ಅಂತಹ ಅಂದದ ರಾಶಿಯನ್ನು ಅಂತರ್ಗತವಾಗಿ ಭರಿಸಿರುವವರ ಜಿತೇಂದ್ರಿಯತ್ವ ಭಾವನಾ ಮಾತ್ರದಿಂದಲೇ ಸೌಂದರ್ಯ ರಾಶಿಯನ್ನು ಸೃಷ್ಟಿ ಮಾಡಬಲ್ಲ. ಅವರ ತಪಶ್ಶಕ್ತಿಯನ್ನು ಗ್ರಹಿಸಿದ ಇಂದ್ರ ಸಾಷ್ಟಾಂಗವೆರಗಿದ. ತಪ್ಪು ಕ್ಷಮಿಸಬೇಕೆಂದು ಕೋರಿಕೊಂಡ. ನರನಾರಾಯಣರು ಕ್ಷಮಿಸಿದರು. ಸಾವಿರಾರು ಅಪ್ಸರೆಯರನ್ನು ಸೃಷ್ಟಿಸಿದರು ತಮ್ಮ ತೊಡೆಯಿಂದ ನರನಾರಾಯಣರಿಬ್ಬರು. ರಂಭೆ, ಮೇನಕೆ, ತಿಲೋತ್ತಮೆ, ಪುಷ್ಪಗಂಧಿ, ಸುಕೇಳಜ, ಮಹಾಶ್ವೇತ, ಮನೋರಮ, ಪ್ರಮದ್ವರ, ಚಾರುಹಾಸಿನಿ, ಸಂಗೀತಜ್ಞ, ಘೃತಾಚಿ, ಚಂದ್ರಪ್ರಭಾ, ಕೋಕಿಲಭಾಷಿಣಿ, ಸೋಮ, ಅಂಬುಜಾಕ್ಷಿ, ವಿದ್ಯುನ್ಮಾಲ, ಕಾಂಚನಮಾಲಿನಿ ಮುಂತಾದ ಅತಿಲೋಕ ಸುಂದರಿಯರಾದ ದೇವಕನ್ಯೆಯರನ್ನು ಸೃಷ್ಟಿಸಿದರು ನರನಾರಾಯಣರು ಕೇವಲ ತಮ್ಮ ತೊಡೆಗಳಿಂದ. ಅವರೆಲ್ಲರೂ ಸೇರಿ 16,500 ಜನ. ಊರ್ವಶಿಯನ್ನು ದೇವಲೋಕಕ್ಕೆ ಇಂದ್ರ ಕರೆದುಕೊಂಡು ಹೋದ. ಮಿಕ್ಕವರೆಲ್ಲರನ್ನೂ ದೇವಲೋಕಕ್ಕೆ ಬಹುಮಾನವಾಗಿ ನೀಡಿದರು ನರನಾರಾಯಣರು.
ಮನ್ಮಥ ಇವರನ್ನು ತನ್ನ ಕಾಮ ಸೇನೆಯಾಗಿ ಬೇಕಾದ ಸಮಯದಲ್ಲಿ ತನ್ನೊಡನೆ ಕರೆದುಕೊಂಡು ಹೋಗುತ್ತೇನೆಂದು ಇಂದ್ರನನ್ನು ಕೇಳಿಕೊಂಡ. ಇಂದ್ರನು ಒಪ್ಪಿಕೊಂಡ. ಆದರೆ ಮತ್ತೊಂದು ತೊಂದರೆ ಎದುರಾಯಿತು. ಈ ನರನಾರಾಯಣರು ಸೃಷ್ಟಿಸಿದ ಅಪ್ಸರೆಯರಲ್ಲಿ ಬಹಳ ಜನ ತಾವು ಶ್ರೀಮನ್ನಾರಾಯಣನನ್ನು ಗಂಡನಾಗಿ ಭಾವಿಸುತ್ತೇವೆಂದು ಅಲ್ಲೇ ಕುಳಿತರು. ನಾರಾಯಣ ನಕ್ಕು, ದ್ವಾಪರ ಯುಗದಲ್ಲಿ ಕೃಷ್ಣಾವತಾರದಲ್ಲಿ ನರಕಾಸುರ ಬಂಧಿಸಿದ ಸ್ತ್ರೀಯರಾಗಿ ಜನಿಸುವ ಅವರೆಲ್ಲರನ್ನು ತನ್ನ ಹೆಂಡಿರನ್ನಾಗಿ ಮಾಡಿಕೊಳ್ಳುತ್ತೇನೆಂದು ಮಾತುಕೊಟ್ಟ. ಅವರೇ ಶ್ರೀಕೃಷ್ಣನ 16,000 ಹೆಂಡತಿಯರು. ಅದು ದ್ವಾಪರ ಯುಗದ ಕಥೆಯಾಯಿತು. ವ್ಯಾಸ ಮಹರ್ಷಿ ಅರಣಿ ಮಥನ ಮಾಡುತ್ತಿದ್ದಾಗ ಈ ಘೃತಾಚಿಯನ್ನು ನೋಡಿ ಮೋಹಪರವಶನಾದಾಗ ಶುಕ ಮಹರ್ಷಿ ಜನ್ಮಿಸಿದ. ಹೀಗೆ ಊರು ಮಥನದಿಂದ ಪುರಾಣಗಳಲ್ಲಿ ಕೆಲವರು ಕಾರಣಜನ್ಮರು ಹುಟ್ಟಿದ ಕಥೆಗಳು ಬಹಳ ಇವೆ. ಜನನಾಂಗ ರಕ್ಷಣಾ ಕೋಟೆ ಈ ತೊಡೆಗಳು, ಸೃಷ್ಟಿ ಕಾರ್ಯಕ್ಕೆ ಬುಡ. ಇನ್ನು ಅಮ್ಮನವರ ಮೊಣಕಾಲು ಗುಂಡಗೆ, ಅಂದರೆ ಸುಳಿ ತಿರುಗಿದ ಹಾಗೆ ಗುಂಡಗೆ ಕಠಿಣವಾಗಿ ದಿಗ್ಗಜಗಳ ಕುಂಭಸ್ಥಳದಂತೆ ಇದೆ ಎಂದು ವರ್ಣಿಸಿದರು ಆದಿಶಂಕರರು. ಏಕೆ? ವಿಧಿವಿಧಾನದಿಂದ ಎಂದರೆ ವೇದ ವಿಧಿಗಳನ್ನು ತಿಳಿದ ಆ ತಾಯಿ ನಿತ್ಯವೂ ತನ್ನ ಗಂಡನಾದ ಪಶುಪತಿಗೆ ತನ್ನ ಮೊಣಕಾಲ ಮೇಲೆ ಕೂತು ನಮಸ್ಕಾರ ಮಾಡುತ್ತಾಳೆ. ಅದು ವಜ್ರಾಸನ. ವಜ್ರಾಸನ ಯೋಗಾಸನಗಳಲ್ಲಿ ಒಂದು ಆಸನ. ದೊಡ್ಡವರಿಗೆ, ಗುರುಗಳಿಗೆ, ಗಂಡನಿಗೆ, ದೇವರಿಗೆ ನಮಸ್ಕಾರ ಮಾಡುವಾಗ ಸ್ತ್ರೀಯರು ಸಾಷ್ಟಾಂಗ ನಮಸ್ಕಾರ ಮಾಡಬಾರದು. ಸ್ತನಗಳು ಹೊಟ್ಟೆ ಒತ್ತಡಕ್ಕೆ ಗುರಿಯಾಗುತ್ತವೆ ಎಂದು ಸ್ತ್ರೀಯರಿಗೆ ಸಾಷ್ಟಾಂಗ ನಿಷಿದ್ಧ. ಸುಮ್ಮನೆ ಕೈಜೋಡಿಸಿ ನಮಸ್ಕರಿಸುವುದು ಅವಿಧೇಯತೆಯಾಗುತ್ತದೆ. ಮತ್ತೇನು ಮಾಡಬೇಕು? ಮೊಣಕಾಲ ಮೇಲೆ ಕೂತು ಕೈಗಳನ್ನು ಹೃದಯ ಸ್ಥಾನದಲ್ಲಿಟ್ಟು ತಲೆ ಬಾಗಿಸಿ ನಮಸ್ಕರಿಸುವುದು ವಿಧಿವಿಧಾನ ಪ್ರಕಾರ ಸ್ತ್ರೀಯರು ಮಾಡಬೇಕಾದ ನಮಸ್ಕಾರ ಪದ್ಧತಿ. ಪ್ರಣತಿ ಎಂದರು ಜಗದ್ಗುರುವು. ಪ್ರಣತಿ ಎಂದರೇನು? ಮನಸ್ಸ ವಾಚ ಕರ್ಮಣ ಮಾಡುವ ನಮಸ್ಕಾರ. ನಾವೆಲ್ಲರೂ ಎಷ್ಟೋ ನಮಸ್ಕಾರವನ್ನು ಮಾಡುತ್ತಿರುತ್ತೇವೆ. ಅನೇಕರು ಪ್ರತಿದಿನ ನಮಗೂ ನಮಸ್ಕರಿಸುತ್ತಿರುತ್ತಾರೆ. ನಮಸ್ಕಾರ ಎಂದು ಹೇಳುವುದು, ಬರೆಯುವುದು ಸಭ್ಯತೆಗೆ ಒಂದು ಗುರುತು. ನಮಸ್ಕಾರವೆಂದು ಹೇಳುತ್ತಾ ಒಳಗೊಳಗೆ ಬೇಸರದಿಂದ ನಮಸ್ಕಾರ ಒಗೆಯುವುದೊಂದು ನಮಸ್ಕಾರ ಲಕ್ಷಣ. ಎರಡು ಕೈ ಕಲಸಿ ಕಲಸದ ಹಾಗೆ ಗಾಳಿಯಲ್ಲಿಟ್ಟು ಎದುರಿನವರ ಬಗ್ಗೆ ನಮಗಿರುವ ತೃಣೀಕಾರ ಭಾವವನ್ನು ತೋರಿಸಿಕೊಳ್ಳುವ ಹಾಗೆ ನಮಸ್ಕಾರ ಎನ್ನುವ ಮಾತನ್ನು ಹೇಳುವುದು ದೊಡ್ಡ ಕಲೆಯೇ.
ಈಗ ಸಮಾಜದಲ್ಲಿ ಇದೇ ಹೆಚ್ಚಾಗಿರುವುದು. ಮನಸ್ಸಿನಲ್ಲಿ ಬೆಟ್ಟದಷ್ಟು ದ್ವೇಷ ಅಸೂಯೆಗಳನ್ನು ತುಂಬಿಟ್ಟುಕೊಂಡು ಇವರಿಗೆ ನಮಸ್ಕಾರ ಮಾಡಬೇಕಲ್ಲ ದೇವರೇ ಎಂದು ಒಳಗೊಳಗೆ ಬೈದುಕೊಳ್ಳುತ್ತಾ ವಿಧಿಯಿಲ್ಲದೆ ಮಾಡುವ ನಮಸ್ಕಾರ ಎಂದಿನಿಂದಲೂ ಇದ್ದದ್ದೇ. ಇವರ ಮುಖಕ್ಕೆ ಒಂದು ನಮಸ್ಕಾರ ಬಿಸಾಕಿದರೆ ಈಗಲ್ಲದಿದ್ದರೂ ಇನ್ನಾವಾಗಲಾದರೂ ಕೆಲಸಕ್ಕೆ ಬರುತ್ತದೆ. ಆದ್ಯಂತ ಪುಣ್ಯಕಾಲ ಒಂದು ನಮಸ್ಕಾರವಲ್ಲವೇ ಎಂದು ಮಾಡುವ ನಮಸ್ಕಾರ ವ್ಯಾಪಾರಿ ನಮಸ್ಕಾರ, ಬಹು ಲಘುವಾದ ನಮಸ್ಕಾರ. ನಾವು ಯಾರಿಗೆ ನಮಸ್ಕಾರ ಮಾಡಬೇಕು ಎಂದುಕೊಳ್ಳುತ್ತೀವೋ ಅವರು ನಮಸ್ಕಾರ ಎಂದಾಗ ಕೇಳಿಸಿಕೊಳ್ಳದೆ ಹೋದರೆ, ನೋಡದೆ ಹೋದರೆ ಆ ನಮಸ್ಕಾರ ಠುಸ್ ಎಂದ ಪಟಾಕಿಯಂತಾದರೆ ಉಂಟಾಗುವ ನೋವು ಅಷ್ಟಿಷ್ಟಲ್ಲ. ನಮಸ್ಕಾರ ಎಂದು ಹೇಳುವುದು ಎರಡೂ ಕೈ ಸೇರಿಸಿ ಮಾಡಿದ ಪ್ರಕ್ರಿಯೆ ವೃಥಾ ಆಗಿ ವ್ಯರ್ಥವಾಗಿ ಅದರಿಂದ ನೋವು. ಹಾಗೆಯೇ ನಮಗೆ ಸೇರಬೇಕಾದ ನಮಸ್ಕಾರ ಇನ್ನಾರೋ ಮಧ್ಯದಲ್ಲಿ ಅಡ್ಡ ಬಂದು ಗ್ರಹಿಸಿ ಅವರು ಆಶೀರ್ವದಿಸಲ್ಪಟ್ಟು ನಮಗೆ ಆ ಅವಕಾಶ ತಪ್ಪಿದ್ದಕ್ಕಾಗಿ ಮೈ ಉರಿದು ಹಾಗೆ ನಮಸ್ಕಾರ ಗ್ರಹಿಸಿದವನ ಮೇಲೆ ಹುಚ್ಚು ಕೋಪ, ಯಾರಿಗೆ ಹೋಗುವುದೋ ಎಂಬ ತಿಳುವಳಿಕೆಯಿಲ್ಲದೆ ನಮಸ್ಕಾರ ಮಾಡಿದವನ ಅವಿವೇಕತೆಗೆ ಅವನ ಮೇಲೆ ಕೋಪ ಇನ್ನಷ್ಟು ಭಾವೋತ್ಪನ್ನವಾಗುತ್ತದೆ. ರಾಜಕೀಯ ನಾಯಕರು ಅಕ್ಷರ ಜ್ಞಾನವಿಲ್ಲದಿದ್ದರೂ ಪಂಡಿತರಿಂದ ಹೊಗಳಿಸಿಕೊಳ್ಳಬೇಕು ಎನ್ನುವ ದುರಾಸೆಯಿಂದ ಹಣ, ಶಾಲು ಇತ್ಯಾದಿಗಳ ಆಮಿಷ ತೋರಿಸಿ ಹೆಸರಾದ ಕವಿ ಪಂಡಿತರನ್ನು ಹಿಡಿದು ತಂದು ತಮ್ಮನ್ನು ಹೊಗಳಿದರೆಂದು ಪುಸಲಾಯಿಸುತ್ತಾ ಮಾಡುವ ನಮಸ್ಕಾರ. ರಾಜಕೀಯ ಉಪನ್ಯಾಸ ಹಿಂಸಾ ಧುರಂಧರರು ನಿರಕ್ಷರ ಕುಕ್ಷಿಗಳಾದವರ ಸನ್ಮಾನ ಕಾರ್ಯಕ್ರಮಗಳಲ್ಲಿ ಅದು ಕೂಡ ಅವರೇ ಹಣ ಖರ್ಚು ಮಾಡಿ ಏರ್ಪಡಿಸಿಕೊಂಡಿರುವುದು. ಅವರಿಗೆ ನಮಸ್ಕಾರ ಎಂದು ಕಾರ್ಯಕ್ರಮ ಪ್ರಾರಂಭದಲ್ಲಿ ಹೇಳುವ ನಮಸ್ಕಾರಗಳೆಲ್ಲವೂ ಆತ್ಮಹತ್ಯಾ ಸದೃಶ ನಮಸ್ಕಾರ. ಜೀವನ ಸಂಗೀತದಲ್ಲಿ ತಪ್ಪಿದ ಶ್ರುತಿಯಂತೆ ಈ ನಮಸ್ಕಾರ ಒಂದು ಆತ್ಮವಂಚನಾ ನಮಸ್ಕಾರ. ಏನೋ ನನ್ನನ್ನು ನೋಡಿಯೂ ನಮಸ್ಕಾರವೆನ್ನಲಿಲ್ಲ ಎಂದು ಕರೆದು ಬೈದು ನಮಸ್ಕಾರ ಮಾಡಿಸಿಕೊಳ್ಳುವ ಪ್ರಬುದ್ಧರಿಗೆ, ಅಧಿಕಾರ ಮಧೋನ್ಮತ್ತರಿಗೆ ಮಾಡಬೇಕಾದ ನಮಸ್ಕಾರ ಆತ್ಮಕ್ಷೋಭೆಯ ನಮಸ್ಕಾರ. ಬದುಕು ಹಾಳಾಗುವುದಲ್ಲ ಎನ್ನುವ ಭಯದಿಂದ ಮಾಡಿದ ನಮಸ್ಕಾರ. ಇವನಿಗೆ ನಮಸ್ಕಾರ ಮೇನಿಯ. ನಮಸ್ಕಾರ ಎನ್ನದಿದ್ದರೆ ಇನ್ಕ್ರಿಮೆಂಟ್ಸ್, ರಜೆ, ಪ್ರಮೋಷನ್ಸ್ ಎಲ್ಲಕ್ಕೂ ಕಲ್ಲು ಹಾಕುತ್ತಾನೆ ಈ ದರಿದ್ರ. ಸಿಕ್ಕಿದಾಗಲೆಲ್ಲ ಒಂದು ನಮಸ್ಕಾರ ಹಾಕಿದರೆ ಶಾಂತಿ ಎಂದಿರುತ್ತಾನೆ ಈ ಪೀಡೆ ಎಂದುಕೊಂಡು ಮಾಡುವ ನಮಸ್ಕಾರಗಳು ಹಿರಣ್ಯಕಶಿಪುವಿಗೆ ಅಂದು ಇಂದ್ರಾದಿ ದೇವತೆಗಳು ಅವನ ಮರಣವನ್ನು ಅನುಕ್ಷಣವೂ ಕೋರುತ್ತಾ ಮಾಡಿದ ನಮಸ್ಕಾರದಂತಹುದು ಇದು. ಎದುರಿನವರಿಗೆ ಸಾವು ಬೇಡಿ ಯಮನಿಗೆ ಮಾಡಿದ ನಮಸ್ಕಾರ. ಅಗೋ ಅವರಿಗೆ ನಮಸ್ಕಾರ ಹೇಳೋಣ ಎನ್ನುತ್ತಾ ಏಕೆ ಯಾವುದಕ್ಕಾಗಿ ಎನ್ನುವುದನ್ನು ತಿಳಿಯದೆ ಕುರಿಗಳಂತೆ ನಮಸ್ಕಾರ ನಮಸ್ಕಾರ ಎಂದು ಕೂಗುತ್ತಾ ಕ್ಯೂನಲ್ಲಿ ನಿಂತು ಮಾಡುವ ನಮಸ್ಕಾರ ಕುರಿ ಮಾಡಿದ ನಮಸ್ಕಾರ. ಗುಂಪಿನಲ್ಲಿ ಗೋವಿಂದ ಎನ್ನುವ ನಮಸ್ಕಾರ ಅಂಟು ವ್ಯಾಧಿಯಂತೆ ಮಾಡಿದ ನಮಸ್ಕಾರ. ಇವಷ್ಟೇ ಅಲ್ಲ, ಇನ್ನೂ ಎಷ್ಟೆಷ್ಟೋ ತರಹೆಯ ನಮಸ್ಕಾರಗಳಿವೆ. ಆದರೆ ಅವ್ಯಾವುವೂ ಪ್ರಣತಿ ಅಲ್ಲ. ಮನಸ್ಸ ವಾಚ ಕರ್ಮಣ ವಿಧಿವಿಧಾನವಾಗಿ ಮಾಡಿದ್ದಲ್ಲ. ಅದಕ್ಕೆ ಅವೆಲ್ಲ ಗಾಳಿ ನಮಸ್ಕಾರಗಳು. ಹಾಗಾದರೆ ಪ್ರಣತಿ ಸಾಷ್ಟಾಂಗ ನಮಸ್ಕಾರ ಎಂದರೇನು? ಉರಸ ಶಿರಸ ದೃಷ್ಟ್ಯ ಮನಸ ವಚಸ ತಥಾ ಪದ್ಭ್ಯಾಂ ಕರಾಭ್ಯಾಂ ಕರ್ಣಾಭ್ಯಾಂ ಪ್ರಣಾಮೋಷ್ಟಾಂಗ ಉಚ್ಯತೆ. ಜಗನ್ಮಾತೆ ತನ್ನ ಗಂಡನು ತನ್ನ ಸರ್ವಸ್ವವೂ ಆದ ಪರಶಿವನಿಗೆ ದಿನವೂ ನಮಸ್ಕರಿಸುತ್ತಾಳೆ. ಯಾವಾಗ, ಹೇಗೆ? ತನ್ನ ದೈವವಾದ ಪತಿದರ್ಶನಕ್ಕೆ ಹೋಗುವಾಗ ತಲೆಗೆ ಸ್ನಾನ ಮಾಡಿ ಶುಚಿಯಾಗಿ, ವಾಸ್ತವದಲ್ಲಿ ಜಗನ್ಮಾತೆ ಯಾವಾಗಲೂ ಶುಚಿಯೇ, ಆದರೂ ಪೂಜಾ ದ್ರವ್ಯಗಳೊಡನೆ ಹೊರಟು ಯೋಗೇಶ್ವರನಾದ ಪರಮಶಿವ ಯೋಗ ಸಮಾಧಿಯಲ್ಲಿ ಇರುತ್ತಾನಾದ್ದರಿಂದ ಆತನನ್ನು ತಾಕದೆ ಅವನ ಯೋಗಕ್ಕೆ ಭಂಗಬಾರದಂತೆ ಆತನ ಪಾದಗಳಿಂದ ಸ್ವಲ್ಪ ದೂರದಲ್ಲಿ ತಾನು ಮೊಣಕಾಲ ಮೇಲೆ ವಜ್ರಾಸನದಲ್ಲಿ ಕೂತು ತನ್ನ ಹೃದಯ ಸ್ಥಾನದಲ್ಲಿ ಕೈಗಳನ್ನಿಟ್ಟು ತಲೆ ಬಾಗಿಸಿ, ನಿಮಗೆ ಮನಸ ವಾಚ ಕರ್ಮಣ ನಮಸ್ಕರಿಸುತ್ತಿದ್ದೇನೆ. ಈ ನನ್ನ ಹೃದಯ ಪೀಠದಲ್ಲಿ ನೀವು ಶಾಶ್ವತವಾಗಿ ಪೂಜೆಗೊಳ್ಳುವಂತಾಗಲಿ. ನಿಮ್ಮ ಚರಣ ಸನ್ನಿಧಿಯೇ ನನ್ನ ಚರಮ ಲಕ್ಷ್ಯ ಎನ್ನುವ ಭಾವನೆಯಿಂದ ಏಕಾಗ್ರತೆಯಿಂದ ಮಾಡುವ ನಮಸ್ಕಾರ. ಆ ಯೋಗೀಶ್ವರ ಯಾವ ಗಳಿಗೆಯಲ್ಲೋ, ಗಂಟೆಗೋ ದಿನಕ್ಕೋ ವಾರ ಪಕ್ಷ ಮಾಸ ವರ್ಷ ಯಾವಾಗಲೂ ಸಮಾಧಿ ಸ್ಥಿತಿಯಿಂದ ಏಳುವುದು ಯಾರಿಗೆ ತಾನೇ ಗೊತ್ತು. ಅಲ್ಲಿಯವರೆಗೂ ಆ ತಾಯಿ ಆ ಯೋಗಾಸನದಲ್ಲಿ ನಿಶ್ಚಲ ಸಮಾಧಿಯಲ್ಲಿ ಸ್ಥಿರವಾಗಿ ನಿಂತು ಬಿಡುತ್ತಾಳೆ. ಆದ್ದರಿಂದ ಆಕೆಯ ಶರೀರ ಭಾರವನ್ನು ವಹಿಸುವ ಮೊಣಕಾಲುಗಳು ವಜ್ರಾಸನದಲ್ಲಿದ್ದು ಕಠಿಣವಾಗಿ ಗಜ ಕುಂಭಗಳಂತೆ ದೃಢತರವಾಗಿರಬೇಕಾಗುತ್ತದೆ. ಜಗತ್ಪಿತ ಧ್ಯಾನ ಸಮಾಧಿಯಲ್ಲಿ ಆತನ ಪಾದಗಳ ಹತ್ತಿರ ಜಗನ್ಮಾತೆಯ ಪ್ರಣತಿ. ಈ ಅದ್ಭುತ ದೃಶ್ಯವನ್ನು ಒಬ್ಬ ಮಹಾಚಿತ್ರಕಾರನಂತೆ ಶಿಲ್ಪಿಯಾಗಿ ಆಚಾರ್ಯರು ದರ್ಶಿಸಿದರು. ನಮ್ಮೆಲ್ಲರಿಗೆ ಆ ಅದ್ಭುತ ದೃಶ್ಯದಲ್ಲಿನ ಆಧ್ಯಾತ್ಮಿಕ ಔನ್ನತ್ಯವನ್ನು, ಯೋಗಾಸನ ಪದ್ಧತಿಯಲ್ಲಿನ ನಮಸ್ಕಾರ ಪ್ರಣತಿಯ ಅರ್ಥ ಪರಮಾರ್ಥವನ್ನು ಜ್ಞಾನ ಚಕ್ಷುವಿನೊಡನೆ ಕೂಡಿದ ಮನಸ್ಸಿನಿಂದ ನೋಡಿರೆಂದು ಪರೋಕ್ಷ ಬೋಧೆ ಮಾಡಿದರು. ಅದು ಗ್ರಹಿಸಬಲ್ಲೆವಾದರೆ ಸಾಕು, ನಾವು ಇಂದಿಗೂ ನಮಸ್ಕಾರವನ್ನು ತೃಣೀಕರಿಸಿ ನೋಡುವುದಿಲ್ಲ.
ಊರುಗಳು ಜಾನುಗಳು ವರ್ಣಿಸಿದ ಆಚಾರ್ಯರೊಂದಿಗೆ ನಾವು ಅಂತರ್ಮುಖರಾಗಿ ಶಿವಶಕ್ತಿಗಳ ಪಾದಾರವಿಂದಗಳಲ್ಲಿ ಪ್ರಣತಿಯನ್ನು ಅರ್ಪಿಸೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.